ಆ, ಎಲ್ಲರಿಗೂ ನಮಸ್ತೆ. ಫಸ್ಟ್ ಆಫ್ ಆಲ್ ನಾನು ಬ್ಯಾಂಗ್ಳೂರ್ ಸಿಟಿ ಪೊಲೀಸು ಪರಿಹಾರ್ ಟೀಮು, ನಮ್ಮ ಯುನೈಟೆಡ್ ವೇ, ನಮ್ಮ ಅಂಬೇಡ್ಕರ್ ಅಸೋಸಿಯೇಷನ್, ಹೆಲ್ತ್ ಅಂಡ್ ಅಸೋಸಿಯೇಷನ್, ಮತ್ತೆ ಮೈನ್ ಆಗಿ ನಮ್ಮ ಎಲ್ಲ ಹೆಣ್ಮಕ್ಳಿಗೆ thank you ಹೇಳ್ತೀನಿ. ಯಾಕಂದ್ರೆ ನಮಗೆಲ್ಲ ಇವತ್ತು ಇಲ್ಲಿ ಪರಿಸ್ಥಿತಿಗೆ ನಾವು ನಿಂತ್ಕೊಬೇಕು, ಧೈರ್ಯವಾಗಿ ನಿಂತ್ಕೊಬೇಕು ಅಂತ ಅಂದ್ರೆ ಎಲ್ಲಾರ ಮೋಟಿವೇಶನ್ ನಮ್ಗೆ ಮೇನ್ ಇಂಪಾರ್ಟೆಂಟ್. ಯಾಕಂದ್ರೆ ನಾವೆಲ್ಲ ನಮ್ಮ ಲೈಫಲ್ಲಿ ತುಂಬಾ ಡೊಮೆಸ್ಟಿಕ್ ವೈಲೆನ್ಸ್ ಇಂದ ಹೊರಗಡೆ ಬಂದಿರ್ತೀವಿ. ಸೊ ಅದರಿಂದ ನಾವು ಹೊರಗಡೆ ಬರ್ಬೇಕು ಅಂತ ಅಂದ್ರೆ ನಮ್ಮ ಜೊತೆಲಿರೋರು ನಮಗೆ ಸಾಥ್ ಕೊಟ್ಟು ನಮ್ಮನ್ನ ಸಪೋರ್ಟಿವ್ ಆಗಿ ನಿಂತು ನಮ್ಮ ಇಲ್ಲಿವರೆಗೂ ನಿಲ್ಸಿದಾರೆ ಅಂತಂದ್ರೆ ನನ್ನ ಜೊತೆ ಇರೋ ಪ್ರತಿ ಒಬ್ರಿಗೂನು, ಇಲ್ಲಿರೋರ್ಗುನು ನಾನು thank you ಹೇಳ್ತೀನಿ. ಫಸ್ಟ್ ಆಫ್ ಆಲ್ ಮೇನ್ ಆಗಿ ಯಾರೇ ಆಗ್ಲಿ ಹೆಣ್ಮಕ್ಳು ಧೈರ್ಯವಾಗಿರಿ, ಯಾವತ್ತೂ ಅಷ್ಟು ಕುಗ್ಗಕ್ಕೆ ಹೋಗ್ಬೇಡಿ. ಲೈಫಲ್ಲಿ ಮೇ ಅಪ್ಸ್ ಅಂಡ್ ಡೌನ್ಸ್ ಬರ್ತಾ ಇರುತ್ತೆ. ನಾವೆಷ್ಟು ಕುಗ್ತೀವೋ ನಮ್ಮ ಜೀವನ ಅಷ್ಟೇ ಕುಗ್ಗೋಗ್ತಾ ಇರುತ್ತೆ. ನಮಗೆ ಮಕ್ಕಳು ಅಂತ ನಮಗಿರ್ತಾರೆ, ನಾವ್ ಅವ್ರ ಮುಖ ನೋಡ್ಕೊಂಡು ಲೈಫಲ್ಲಿ ಯಾರನ್ನು ನಂಬಕ್ ಹೋಗ್ಬಾರ್ದು, ಯಾರನ್ನು ಯಾರ ಮೇಲೂ ಡಿಪೆಂಡ್ ಆಗಕ್ ಹೋಗ್ಬಾರ್ದು. ನಮ್ಮ ಫ್ಯೂಚರ್ ಏನಿದೆ, ನಮ್ಮ ಮಕ್ಕಳು ನಮಗೆ ಫ್ಯೂಚರು, ಅವ್ರ ಎಜುಕೇಶನ್ ಮೇನ್ ಇಂಪಾರ್ಟೆಂಟ್. ಯಾರು ಅಷ್ಟೇ ಯಾವ ಆಸ್ತಿ ಯಾವ ಅಂತಸ್ತಕ್ಕೆಲ್ಲ ಜಾಸ್ತಿ ತಲೆ ಕೆಡ್ಸೋಕೆ ಹೋಗ್ಬೇಡಿ. ಮಕ್ಳಿಗೆ ಎಜುಕೇಶನ್ ಕೊಡೋದೇ ದೊಡ್ಡ ಆಸ್ತಿ ನಮಗೆ. ಅದೇ ನಮ್ ಲೈಫಲ್ಲಿ ದೊಡ್ಡ ಅಚೀವ್ಮೆಂಟ್. ನಾವ್ ಯಾರಿಗೂ ಎದುರ್ಕೊಳ್ದಿರ ನಾವು ಇಂಡಿಪೆಂಡೆಂಟ್ ಆಗಿ ಬದುಕೋದೇ ದೊಡ್ಡ ಅಚೀವ್ಮೆಂಟ್. ನಾನು ಎಲ್ಲಾರ್ಗು ಅದನ್ನೇ ಹೇಳ್ತೀನಿ, ಎಲ್ಲರೂ ಅದನ್ನೇ ಇದ್ ಮಾಡ್ಕೊಳ್ಳಿ. Thank you ಎಲ್ಲಾರ್ಗು.